ಪ್ರೊಫೆಸರ್ ಶಶಿಧರ್ ತೋಡ್ಕರ್ ಅವರು, ಆನಂತರ ಡಾಕ್ಟರ್ ಅರವಿಂದ್ ಯಾಳಗಿ ಅವರು.
ಎಲ್ಲರಿಗೂ ನಮಸ್ಕಾರಗಳು. ನಾವೆಲ್ಲ MA ಮಾಡಬೇಕು ಅಂತ ಧಾರವಾಡಕ್ಕೆ ಬಂದಾಗ ಧಾರವಾಡದ ಬಹಳ ದೊಡ್ಡ ಆಕರ್ಷಣೆ ಮನೋಹರ ಗ್ರಂಥಮಾಲೆಯ ಅಟ್ಟ ಆಗಿತ್ತು. ನಾವು ಗೆಳೆಯರು ಸೇರಿಕೊಂಡು ಅಲ್ಲಿಗೆ ಹೋದಾಗ ನಮಗೆ ಇಬ್ಬರು ದರ್ಶನ ಅಂತೂ ಆಗ್ತಾನೇ ಇತ್ತು. ಅದು ಒಂದು ಪ್ರಾತಸ್ಮರಣೀಯರಾದ ಕೀರ್ತಿನಾಥ್ ಕುರ್ತಕೋಟಿ ಅವ್ರದ್ದು, ಹಾಗೆಯೇ ಅವ್ರ ಪಕ್ಕದಲ್ಲಿ ನಮ್ಮ ರಮಾಕಾಂತ್ ಜೋಶಿ ಸರ್ ಅವರು ಕೂಡ ಇರ್ತಾಯಿದ್ರು. ಆಗಿನ್ನೂ ಅಟ್ಟದಲ್ಲಿ ಸಮೀರ್ ಅಷ್ಟಾಗಿ ಕಾಣ್ತಾ ಇರಲಿಲ್ಲ. ಮತ್ತು ಪ್ರಿಂಟಿಂಗ್ ಟೆಕ್ನಾಲಜಿಯಲ್ಲಿ ಡಿಪ್ಲೊಮಾ ಮಾಡಬೇಕು ಅಂತ ಬಹುತೇಕ ಅವರ ಅಧ್ಯಯನದಲ್ಲಿ ತೊಡಗಿದ್ದರು. ನಾವು ಯಾವಾಗ ಯಾವಾಗ ಅಟ್ಟಕ್ಕೆ ಹೋಗ್ತಿದ್ವಿ. ಇಬ್ಬರು ನಮ್ಮಂಥ ಎಳೆಯ ಹುಡುಗರನ್ನು ಭಾಳ ವಾತ್ಸಲ್ಯದಿಂದ ಮಾತನಾಡಿಸ್ತಾಯಿದ್ರು. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕೀರ್ತಿನಾಥ್ ಜೋಶಿಯವರು, ಕುರ್ತಕೋಟಿಯವರು ಎಂಥ ಚಿಕ್ಕವ್ರನ್ನೂ ಕೂಡ ಭಾಳ ಆದರದಿಂದ ಕಾಣುವಂಥ ಒಂದು ಸ್ವಭಾವ ಅವರಲ್ಲಿತ್ತು. ನಮ್ಮ ಪೂರ್ವಾಪರಗಳನ್ನೆಲ್ಲ ಕೇಳ್ತಾಯಿದ್ರು. ಅದರ ಜೊತೆಗೆ ಮುಂಜಾನೆ ಹೋದರೂ ಬಂತು, ಸಂಜೆ ಮುಂದೆ ಹೋದರೂ ಬಂತು, ಯಾವತ್ತೂ ನಾವು ಖಾಲಿ ಹೊಟ್ಟೆಲೇ ಬಂದಿದ್ದಿಲ್ಲ. ಯಾವಾಗಲೂ ಅಲ್ಲೊಂದು ಏನಾದರೂ ಸಮಾರಾಧನೆ ಇದ್ದೇ ಇರೋದು. ಮುಂದೆ ನನ್ನ MA ಮುಗೀತು. MA ಮುಗಿದ ಮೇಲೆ ಬಹುತೇಕ ಅಲ್ಲಿ ಸೇತು ಮಾಧವ್ ಮಾನ್ವಿ ಅಂತ ಕಾಣಿಸುತ್ತೆ, ಒಬ್ಬ ಹಿರಿಯರು ಇರ್ತಾಯಿದ್ರು ಕರೆ ಟೊಪ್ಪಿಗೆ ಹಾಕ್ಕೊಂಡು. ಅವರು ಇನ್ನು ಆ ಕೆಲಸ ಬಿಡಬೇಕು ಅಂತ ಅನಿಸಿತ್ತು. ಅಲ್ಲಿನ ಪ್ರೂಫು ಮತ್ತೊಂದು ಮತ್ತೊಂದು ಮುದ್ರಣದ ಜವಾಬ್ದಾರಿಗಳನ್ನೆಲ್ಲ ಅವ್ರು ನೋಡ್ಕೊಳ್ತಾಯಿದ್ರು. ಕೀರ್ತಿ ಅವರಿಗೆ ನನ್ನನ್ನು ಅಲ್ಲಿ ತೊಗೋಬೇಕು, ನಾನು ಹೇಗೂ ಖಾಲಿ ಇದ್ದೆ ಅವಾಗ, ನನಗೇನು ಒಂದು ಕೆಲಸ ಅಂತ ಇರಲಿಲ್ಲ, ಅಲ್ಲಿ ತೊಗೋಬೇಕು ಅನ್ನುವಂಥ ಅಪೇಕ್ಷೆ ಇತ್ತು. ಮತ್ತು ಅವರು ಅದನ್ನು ವ್ಯಕ್ತನೂ ಮಾಡಿದರು, ನೀನು ಇಲ್ಲಿ ಬಂದರೆ ಚಲೋ ಆಗ್ತದೆ ಅಂಥೇಳಿ. ಮುಂದೆ ಏನೋ ದೈವದ ಇಚ್ಛೆ ಅಂತ ಹೇಳ್ತಾರಲ್ಲ, ಹಾಗೆ ನನ್ನ ದಾರಿ ಬೇರೆ ಆಯಿತು. ಬೇರೆ ಆದ ಮೇಲೇನೂ ಕೂಡ ಈ ಹುಡುಗ ನಮ್ಮ ಮಾತು ಕೇಳಲಿಲ್ಲಲ್ಲ ಅಂತ ಎಂದೂ ಅವರು ನನ್ನ ಜೊತೆಗೆ ತಾತ್ಸಾರದಿಂದ ನಡ್ಕೊಳ್ಳಿಲ್ಲ. ಮೊದಲೆಷ್ಟು ಪ್ರೀತಿಯನ್ನು ತೋರಿಸ್ತಾ ಇದ್ದರು ಅಷ್ಟೇ ಪ್ರೀತಿಯನ್ನು ತೋರಿಸ್ತಾ ಇದ್ದರು, ಅಷ್ಟೇ ವಿಶ್ವಾಸವನ್ನು ತೋರಿಸ್ತಾ ಇದ್ದರು. ಮುಂದೆ ಅವ್ರ ಮಗಳ ಮದುವೆ ಬಂತು. ನನ್ನಂಥ ಕಿರಿಯನಿಗೂ ಕೂಡ ಭಾಳ ನೆನಪಿಟ್ಟುಕೊಂಡು ಆ ಮದುವೆಯ ಆಮಂತ್ರಣ ಪತ್ರವನ್ನು ಕೊಟ್ಟು ನಾನು ಮದುವೆಗೆ ಬರೋ ಹಂಗೆ ಅವ್ರು ನೋಡಿಕೊಂಡ್ರು. ಸೊ ಇದರ ಜೊತೆಗೆ ಇನ್ನೊಂದು ಹೇಳಬೇಕಾದಂಥ ಒಂದು ವಿಶೇಷ ಸಂದರ್ಭ, ಡಾಕ್ಟರ್ MM ಕಲಬುರ್ಗಿ ಅವರು, ನನ್ನ ಗುರುಗಳಾದಂಥ MM ಕಲಬುರ್ಗಿ ಅವರು ಅಳವಾಜ್ ನುಡಿಸಿರಿ ಅಧ್ಯಕ್ಷರಾಗಿದ್ದರು. ಆ ಒಂದು ಕಾರ್ಯಕ್ರಮಕ್ಕೆ ಬಹುತೇಕ ರಮಾಕಾಂತ್ ಜೋಶಿ ಅವರಿಗೆ ನುಡಿಸಿರಿ ಪ್ರಶಸ್ತಿ ಬಂದಿತ್ತು ಅಂತ ಕಾಣಿಸ್ತದೆ ಅದೇ ವರ್ಷ. ಅವರು ಬಂದಿದ್ದರು, ನಾವು ಎಲ್ಲರೂ ಹೋಗಿದ್ವಿ. ಆಮೇಲೆ ರಮಾಕಾಂತ್ ಜೋಶಿ ಅವರಿಗೆ ಕಲಬುರ್ಗಿ ಸರ್ನ ಏನಾದ್ರು ಮಾಡಿ ಉಡುಪಿ ಮಠಕ್ಕೆ ಕರ್ಕೊಂಡು ಹೋಗಬೇಕು, ದೇವಸ್ಥಾನದೊಳಗೆ ದರ್ಶನ ಮಾಡಿಸ್ಬೇಕು ಅನ್ನುವಂಥ ಒಂದು ಅಪೇಕ್ಷೆ ಇತ್ತು ಅವ್ರಿಗೆ. ಇವ್ರು ನೋಡಿಯ ಅಂತ ಯಾವ ಕಟ್ಟುಪಾಡುಗಳಿಗೆ ಒಳಗಾಗುವಂಥ ಮನುಷ್ಯ ಅಲ್ಲ. ಆದರೆ ಅವರು ಇಲ್ಲ, ನೀವು ಹೋಗುವಾಗ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಹೋಗುವಾಗ ನಾವೆಲ್ಲರೂ ಸೇರಿ ಉಡುಪಿಗೆ ಹೋಗೋಣ ಅಂಥೇಳಿ, ದಾರಿ ಭಾಳ ಕೆಟ್ಟಿತ್ತು, ಆದರೂ ಇನ್ನೊಂದು ಯಾವುದೋ ಒಂದು ಪರ್ಯಾಯ ದಾರಿಯನ್ನು ಹುಡುಕಿ ನಮ್ಮನ್ನು ನೀವಿದ್ರಂತ ಕಾಣಿಸುತ್ತೆ ಉಡುಪಿಗೆ ಕರ್ಕೊಂಬಂದರು. ಆರಂಭದೊಳಗನ ದೇವಸ್ಥಾನ ಪ್ರವೇಶ ಮಾಡುವಾಗ ಅಂಗಿ ಬಿಚ್ಚಬೇಕಂದೆ, ಬನೇನು ಕಳಿಬೇಕು. ರಮಾಕಾಂತ್ ಜೋಶಿಯವರಿಗೆ ಕಲಬುರ್ಗಿ ಅಂಥವ್ರ ಅಂಗಿ ಕಳಿಸೋದು ಹೆಂಗೆ ಅಂತ ಭಾಳ ಮುಜುಗರ. ಇಲ್ಲ, ನಾನು ಗುರುಗಳಿಗೆ ಪೂಜ್ಯರಿಗೆ ಹೇಳ್ತೀನಿ, ಉಳಿದವ್ರು ಕಳಿವಲ್ರಕ್ಕ, ನಿಮ್ಮದು ಬಟ್ಟೆ ಹಂಗೆ ಇರಲಿ ಅಂತ. ಆದರೆ ಕಲಬುರ್ಗಿ ಸರ್ ಕೇಳಲಿಲ್ಲ. ಇಲ್ಲ, ನಾವು ಎಲ್ಲಿ ಬಂದೇವಲ್ಲ ಅಲ್ಲಿ ಸಂಪ್ರದಾಯವನ್ನು ನಾವು ಪಾಲಿಸಬೇಕು, ಅದಕ್ಕೆ ನಾನು ಕಳಿತೀನಿ ಅಂಥೇಳಿ ಅವತ್ತು ಸಾರ್ವಜನಿಕವಾಗಿ ಅವ್ರು ಸ್ವಯಂ ಇಚ್ಛೆಯಿಂದ ಅಂಗಿ ಕಳೆದ್ರು, ಬನಿಯನ್ ಕಳೆದ್ರು. ಕೈಯಾಗ ನಾವು ಇಸ್ಕೊಳಕ್ಕೆ ಹೋದ್ವಿ, ಕೊಡ್ರಿ ಸರ್, ಇಲ್ಲ, ಏ ಬೇಡ ಬೇಡ ಇರಲಿ ಸುಮ್ಮನೆ ನನ್ನ ಹತ್ರ ಇರಲಿ ಅಂಥೇಳಿ ಅವತ್ತು ಹಾಗೆ ಅವರು ಒಂದು ಅರೆನಗ್ನ ರೂಪದಲ್ಲಿ ಆ ದೇವಸ್ಥಾನ ಪ್ರವೇಶ ಮಾಡಿದರು. ನಮಗೆಲ್ಲ ದರ್ಶನ ಆಯಿತು. ಆದಮೇಲೆ ರಮಾಕಾಂತ್ ಜೋಶಿಯವರು ಅಷ್ಟಕ್ಕೆ ಬಿಡಲಿಲ್ಲ. ಇಲ್ಲ, ನಾನು ಪೂಜ್ಯರಿಗೆ ಹೇಳಿದ್ದೀನಿ, ನಿಮಗೆಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನು ಅವ್ರು ಮಾಡಿದ್ದಾರೆ, ನೀವು ಉಪಹಾರ ಮಾಡ್ಕೊಂಡು ಹೋಗಬೇಕು ಅಂಥೇಳಿ ಬಹುತೇಕ ಶಿರೂರು ಮಠಾಧೀಶರ ಪರ್ಯಾಯ ಇತ್ತು ಅಂತ ಕಾಣಿಸ್ತದೆ. ಅಲ್ಲಿ ಮಠಕ್ಕೆ ಹೋದ್ವಿ ನಾವು. ಅಲ್ಲಿ ಒಳಗೆ ಹೋದ ತಕ್ಷಣ ಎಲ್ಲಿ ಬೇಕಲ್ಲೇ ಸೆಗಣಿ ವಾಸನೆ ಬರಾಕುಂತಿತ್ತಂತೆ. ಅವಾಗ ಕಲಬುರಗಿ ಸರು, ಏನಪ್ಪ ಇವರು ಬ್ರಾಹ್ಮಣರು ಇಷ್ಟೆಲ್ಲ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರೆ, ಆದ್ರೆ ನೋಡು ಒಂದು ಮಠ ಸ್ವಚ್ಛ ಇಟ್ಕೊಳಕ್ಕೆ ಬರೋದಿಲ್ಲ ಇವ್ರಿಗೆ. ಅದು ಅಲ್ಲಿ ಮಠದ ವ್ಯವಸ್ಥೆ, ಅದು ಮಠದಲ್ಲಿ ಎಲ್ಲ ಆಕಳುಗಳೆಲ್ಲ ಓಡಾಡ್ತಾ ಇರ್ತವು, ಎಲ್ಲೆಲ್ಲಿ ಓಡಾಡ್ತಾ ಇದ್ವು ಅಲ್ಲಲ್ಲೇ ಅವೆಲ್ಲ ಸಗಣಿ ಹಾಕ್ತಾಯಿದ್ವು. ಸೊ ಅಂಥದ್ರೊಳಗನ ಅವರೇನು ಮುಜುಗರ ಪಟ್ಕೊಳ್ಳಾರ್ದಂಗೆ ಆಯಿತು, ನಾವೆಲ್ಲರೂ ಸೇರಿ ಇಲ್ಲೇ ಟಿಫಿನ್ ಮಾಡೋಣ ಅಂಥೇಳಿ ನಾವೆಲ್ಲರೂ ನಾವು ಹೋದಂಥ ಆಳ್ವಾಸ್ ನುಡಿ ಸಿರಿಗೆ ನಾವು ಎಷ್ಟು ಜನ ಹೋಗಿದ್ವಿ ಅಷ್ಟೂ ಜನರಿಗೂ ಅಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿದರು. ಹೀಗೆ ಇಡೀ ನಾನು ಅವ್ರನ್ನ ಸುಮಾರು 94, 95ರಲ್ಲಿ ಭೇಟಿಯಾದೆ. ಅಲ್ಲಿಂದ ಹಿಡಿದು ಮೊನ್ನೆವರೆಗೂ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಹಿತ್ಯ ಸಂಭ್ರಮ, ನಾವೆಲ್ಲ ಗುಂಪಿನೊಳಗಿದ್ವಿ, ನಮ್ಮನ್ನೆಲ್ಲ ಅವರು ಸೇರಿಸ್ಕೊಂಡಿದ್ದರು. ಆ ಸಂಭ್ರಮದ ಸಂದರ್ಭದೊಳಗೆ ನಾವೆಷ್ಟು ಜನ ಅದರ ಆಯೋಜಕರಾಗಿದ್ವಿ, ಅದರ ಸಂಘಟನೆಯೊಳಗೆ ನಾವೆಲ್ಲ ಇದ್ವಿ. ನಮ್ಮೆಲ್ಲರ ಹೆಸರಿನಿಂದ ಒಂದು ಸಣ್ಣದೊಂದೊಂದು ಕೀಚೈನ್ ಮಾಡಿಸಿದ್ರು ನಮ್ಮ ಹೆಸರು ಹಾಕಿಸಿ. ನಾನೇನು ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ನಾನು ಒಂದು ದಿವಸ ಅಟ್ಟಕ್ಕೆ ಹೋದ ಹೊತ್ನ್ಯಾಗ ನನಗದನ್ನು ಕೊಟ್ಟರು. ಭಾಳ ನನಗೆ ವಿಚಿತ್ರ ಅನ್ನಿಸ್ತು. ಯಾಕಂದ್ರೆ ನಾವು ಇಂಥದನ್ನು ನಿರೀಕ್ಷೆನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೆಂಗೆ ನನ್ನಂಥವನ ಬಗ್ಗೆಯೂ ಎಷ್ಟು ಕಾಳಜಿಯಿಂದ ಇದನ್ನೆಲ್ಲ ಇವರು ಮಾಡಿಸ್ಕೊಟ್ಟಿದ್ದಾರಲ್ಲ ಅಂಥೇಳಿ ಭಾಳ ಖುಷಿಯಾಯಿತು. ನಾನು ಇವತ್ತಿಗೂ ಅದನ್ನು ಅವ್ರ ನೆನಪಾಗಿ ಜೋಪಾನವಾಗಿ ತೆಗೆದಿಟ್ಕೊಂಡಿದ್ದೀನಿ. ಎಂದು 94ರಲ್ಲಿ ಭೇಟಿಯಾಯಿತು, ಅಂದಿನಿಂದ ಕೊನೆಯವರೆಗೂ ಒಂಥರದ ತಂದೆಯ ವಾತ್ಸಲ್ಯ ನಾನು ಅವರಿಂದ ಕಂಡೆ. ಮತ್ತು ಅಷ್ಟೇ ಪ್ರೀತಿ ವಾತ್ಸಲ್ಯದಿಂದನೇ ಮಾತಾಡಿಸ್ತಾಯಿದ್ರು. ಮತ್ತು ಇಡೀ ಈ 30 ವರ್ಷಗಳ ಅವಧಿಯಲ್ಲಿ ವೈಯಕ್ತಿಕವಾಗಿ ನಾನು ಅವ್ರನ್ನ ಎಷ್ಟೋ ಸರ್ತಿ ಭೇಟಿಯಾದಾಗಲೂ ಕೂಡ ಎಲ್ಲೂ ಅಪ್ಪಿತಪ್ಪಿ ಯಾರ ಬಗ್ಗೆಯೂ ಒಂದು ಕೆಳಧ್ವನಿ ಅಂತ ನಾವೇನು ಹೇಳ್ತೀವಿ, ಆ ಕೆಳಧ್ವನಿಯೊಳಗೆ ಅವರು ಮಾತನಾಡಿದ್ದನ್ನು ನಾನು ನೋಡಲಿಲ್ಲ. ಒಂದು ಧಾರವಾಡದ ಹಿರೇತನ ಅಂತ ನಾವೇನು ಹೇಳ್ತೀವಲ್ಲ, ಆ ಧಾರವಾಡದ ಹಿರೇತನಕ್ಕೆ ಗೌರವ ಬರುವ ರೀತಿಯಲ್ಲಿ ಅವರು ನಡ್ಕೊಂಡ್ರು. ವಯೋಸಹಜವಾಗಿ ಇವತ್ತು ನಾವು ಅವರನ್ನು ಕಳ್ಕೋಬೇಕಾಯಿತು. ಸೊ ಆ ಒಂದು ಲಿಗಸಿ ಅಂತ ನಾವೇನು ಹೇಳ್ತೀವಿ ಅದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಇವತ್ತು ಸಮೀರ್ ತಯಾರಾಗಿದ್ದಾರೆ. ಇಲ್ಲಿರುವಂಥ ಎಲ್ಲ ಧಾರವಾಡದ ಸಾರಸ್ವತ ಲೋಕದ ಎಲ್ಲ ಪ್ರಜ್ಞಾವಂತರು ಏನೇ ಧಾರವಾಡದ ಯಾವುದೇ ಸಾರಸ್ವತ ಕೆಲಸ ಅಂತಿದ್ರೆ ಅದು ಸಮೀರ್ನ ಒಬ್ಬಂದೇ ಜವಾಬ್ದಾರಿ ಅಲ್ಲ, ಅದೆಲ್ಲ ನಮ್ಮೆಲ್ಲರ ಜವಾಬ್ದಾರಿ ಅಂತ ನಾವು ತಿಳ್ಕೊಂಡು ಎಲ್ಲರೂ ನಡೆಸ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಅವರ ಶ್ರೀಚರಣಕ್ಕೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.